ಮಾಡಿ ಅಂತ ಇವರು ಪೇಜಾವರ ಸ್ವಾಮಿಗಳನ್ನ ಸೇರ್ಕೊಂಡು ಮತ್ತೆ ಕೆಲವು ಮಠಾಧೀಶರು ಸೇರ್ಕೊಂಡು ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿದ್ದಾರೆ.
ಹಾ,
ಈ ಏನ್ ಸರ್ ಅದು ಸಾಧ್ಯತೆ ಉಂಟಾ?
ಅದು ವೈಯಕ್ತಿಕ ಹೇಳಿಕೆ, ಅದಕ್ಕೂ ಹೆಚ್ಚು ಗಮನ ಕೊಡದ ಅವಶ್ಯಕತೆ ಇಲ್ಲ. ಅಷ್ಟಕ್ಕೆ ಅವರು ವೈಯಕ್ತಿಕ ವಿಚಾರ ಅದು, ಅದಕ್ಕೂ ಬಹಳ ಮಹತ್ವ ಕೊಡೋದು ವಿಚಾರ ಇಲ್ಲ. ಬದಲಾವಣೆ ರೀತಿ ಅಸಾಧ್ಯ ಅದು.
ಸರ್, ಕೆಲವು ಸಚಿವರುಗಳಿಗೆ ಈಗ ಏನು ರಿವ್ಯೂ ಮಾಡ್ತಿದ್ದಾರೆ, ಸಚಿವರನ್ನ ಬದಲಾವಣೆ ಮಾಡಬೇಕು ಅಂತ ಚರ್ಚೆ ಪಾರ್ಟಿ ಹಂತದಲ್ಲಿ ನಡೀತದೆ sir.
ಹಾ, ಅದು ಗೊತ್ತಿಲ್ಲ. ನಾವು ಪೇಪರ್ದಲ್ಲಿ ನೋಡಿದೀವಿ ಇವತ್ತು. ಅವ್ರದ್ದು ಎಂತ ಕಾರ್ಡ್ ಏನು ನೋಡ್ತಿದ್ರಂತೆ. ಸೊ ಯಾರ್ದು ಏನು Performance card ನೋಡ್ತಿದಾರಂತೆ.
Performance card, ration card sir.
ಅಲ್ಲ, DCM ಅವರು ಒಂದು ಭಾಷಣದಲ್ಲಿ ಒಂದು ಮಾತಾಡಿದ್ರು ಸರ್. ಈಗ ಅವ್ರು ಹೇಳ್ತಾ ಇದ್ರು, ಈಗ ಕೆಲವು ಸಚಿವರಿಗೂ ಕೂಡ ಈ ತರದ ಅವಧಿ ಕೊಟ್ಬಿಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ.
ಏನತ್ರ ಇಲ್ಲ, ಅದು ನಮಗೆ ಗೊತ್ತಿಲ್ಲ. ಅದು ಏನಿದ್ರು ಹೈಕಮಾಂಡ್ ಅಲ್ಲಿ ಚರ್ಚೆ ಆಗಿರ್ಬೋದು. ನಮಗೆ ಯಾರಿಗೆ ಏನ್ ಟೈಮ್ ಕೊಟ್ಟಾರ, ಎಷ್ಟು ಅವಧಿ ಇದೆ, ಅವ್ರು ಎಷ್ಟು ದಿವಸ ಇರ್ತಾರ ಅದು ನಮಗೆ ಗೊತ್ತಿಲ್ಲ. ಇರುವವರೆಗೆ ಎಲ್ಲರೂ ಇರ್ತಾರ ಅಷ್ಟೇ. ಇದ್ ಮಾಡಬೇಕು, ಇಲ್ಲಾಂದ್ರೆ ಬದಲಾವಣೆ ಮಾಡಿದ್ರೆ ಅದು ಹೈಕಮಾಂಡ್ ನಿರ್ಧಾರ ಅಷ್ಟೇ.
ಸರ್, ಈಗ ನೀವು ಸಿಎಂ ರೇಸ್ ನಲ್ಲಿ ಇದ್ದೀರಿ, ಕೆಪಿಸಿಸಿ ಅಧ್ಯಕ್ಷರಾಗಿ ಅಂತೇಳಿ ಅಲ್ಲಿ ಹೈಕಮಾಂಡ್ ಇಂದ ಡಿಮ್ಯಾಂಡ್ ಇದೆ ಅಂತ.
ತಮಗೆ ಅಪ್ರೋಚ್ ಆಗಿದೆಯಾ ಸರ್?
ಇಲ್ಲ ಇಲ್ಲ, ಇನ್ನು ಡಿಮಾಂಡ್ ಇಲ್ಲ. ಇನ್ನು ಮುಂದೆ ಅವಕಾಶ ಬಂದಾಗ ನೋಡೋಣ, ಈಗಂತ ಇಲ್ಲ.
ಅಲ್ಲ, ಈಗ ಆಕಾಂಕ್ಷಿ ಆಗಿದ್ದೀರಾ ಸರ್?
ಏನೋ ಸಂದೇಶ ಅಂದ್ರಲ್ಲ, ಏನ್ ಸರ್ ಅದು?
ಇಲ್ಲ ಇಲ್ಲ ಅಂತ ಹೇಳಿದ್ರಲ್ಲ, ಈಗಲ್ಲ ಹೇಳಿದಿಲ್ಲ, ಈಗಲ್ಲ ಹೇಳಿದೀವಿ, ಇಲ್ಲ ಅಂತ ಹೇಳಿದೀವಿ.
ಕೆಪಿಸಿಸಿ ಅಧ್ಯಕ್ಷ
ಅಲ್ಲ, ಡೆಲ್ಲಿಗೆ ಹೋಗ್ತಿದ್ದೀರಾ ಅಂತ ಇದ್ರು.
ಇಲ್ಲ ಇಲ್ಲ ಇಲ್ಲ, ನಾವಾದ್ರೆ ಬೇರೆ ಕೆಲಸ ಇದೆ ಹೋಗ್ತೀವಿ. ಮತ್ತೆ ನೀವೇನು ಹೋದ್ ಮತ್ತೆ ಅದೇ ಮತ್ತೆ ಅಧ್ಯಕ್ಷ ಹೋದ್ರು.
ಯಾವಾಗ ಹೋಗ್ತಿದ್ದೀರಾ
ನಿಮ್ಗೇನೋ ಸಂದೇಶ ಅಂದ್ರಲ್ಲ, ಏನ್ ಸರ್ ಅದು?
ಹಾ,
Sir, Kharge ಅವರು ಈಶ್ವರ್ ಖಂಡ್ರೆ ಅವರು ಕರೆಸಿ ಮತ್ತೆ ಬೇರೆ ಬೇರೆ ಚರ್ಚೆ ಮಾಡಿದ್ದಾರೆ, ಬದಲಾವಣೆ ಮಾಡ್ಬೇಕು ಅಂತಿದೆ ಅಂತ.
ನಿಮ್ಗೇನೋ ಸಂದೇಶ ಏನೋ ಸಂದೇಶ ಅಂದ್ರಲ್ಲ, ಆ ಮೇಘ ಸಂದೇಶ ಏನು?
ಯಾವ ಸಂದೇಶನೂ ಇಲ್ಲ, ಏನಿಲ್ಲ. ಹಂಗೆ ಹೋಗ್ತಾ ಇದೀವಿ ಡೆಲ್ಲಿಗೆ. ಹೋಗಿಲ್ಲ, ಬಹಳ ಆಯ್ತು ಹೋಗಿಲ್ಲ. ಮತ್ತೆ ಹೋಗಿ ಬರ್ತೀವಿ ಅಷ್ಟೇ.
ಸರ್? ನಾಳೆ ಹೋಗ್ತಿದ್ದೀರಾ ಸರ್?
ಇಲ್ಲ, ಇನ್ನೊಂದು ವಾರ ಬಿಟ್ಟು ಹೋಗ್ತೀವಿ.
ಅದು ಈ ವಿಷಯ ಚರ್ಚೆಯನ್ನು ಬಂದ ಸರ್, ತಾವು ಏನ್ ಹೇಳ್ತೀರಾ ಸರ್?
ಇಲ್ಲ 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 ಇಲ್ಲ, ಏನ್ ಚರ್ಚೆ ಎಲ್ಲ ಇದೇ ಇಲಾಖೆ ಇದೆ ಇದೆ ಇಲ್ಲೇ ಇದನ್ನೇ ನಿಭಾಯಿಸ್ತೀವಿ ಅಷ್ಟೇ ಸಾಕಿದ್ ಮುಂದೆ ನೋಡೋಣ.
ಖರ್ಗೆ ಅವ್ರನ್ನ ಭೇಟಿ ಮಾಡಿ ಏನೋ ಹೇಳ್ತೀರಾ?
ಅಲ್ಲ, ಇಲಾಖೆ ಜೊತೆಗೆ ಅದನ್ನು ಕೊಡ್ತೀವಿ ಅಂದ್ರೆ?
ಇಲ್ಲ, ಅದು ಈ ಸದ್ಯ ಪ್ರಸ್ತಾವನೆ ಇಲ್ಲ, ಚರ್ಚೆ ಇಲ್ಲ. ಅದು ಬಂದಾಗ ಚರ್ಚೆ ಮಾಡೋಣ. ಈಗ
ಅಲ್ಲಿ ಹಿಂದೆ ಆ ಥರ ಬಂದಾಗ ಈಶ್ವರ್ ಖಂಡ್ರೆ ಅವರು ಸಚಿವ ಸ್ಥಾನ ಮತ್ತೆ ಅಧ್ಯಕ್ಷ ಸ್ಥಾನ ಎರಡೂ ಬೇಕು ಅಂತೇಳಿ ತಾವೇನ ಹತ್ರ ಡಿಮ್ಯಾಂಡ್ ಇದೆ ಸರ್ ತಮ್ದೇನಾದ್ರು?
ನಮ್ದು ಯಾವುದೇ ಡಿಮಾಂಡ್ ಇಲ್ಲ. ಈಗಿದ್ದೀವಿ ನಾವು, ತೃಪ್ತಿ ಇದೆ, ಎಷ್ಟೇ ಆರಾಮಾಗಿದ್ದೀವಿ, ಕೆಲಸ ಮಾಡ್ತೀವಿ.
ಸರ್, ಸಂವಿಧಾನ ಸಂಬಂಧಿಸಿದಂತ ನಿಮ್ಮ ಉದ್ದೇಶ ಏನು ಸರ್?
ಸರಿ
ಹೇಳಿದಿಲ್ಲ ಈಗಾಗಲೇ, ಅದಕ್ಕೆ ಬಹಳ ಮಾತು ಕೊಡೋದು ಅವಶ್ಯಕತೆ ಇಲ್ಲ. ಹೇಳಕ್ಕೆ ಅವರೆಲ್ಲ ಸ್ವತಂತ್ರ ಇದ್ದಾರೆ, ಹೇಳಿದ್ದಾರೆ. ಇದು ಏನು ಹೊಸದಲ್ಲ. ಸಂವಿಧಾನ ಬದಲಾವಣೆ BJP ಸರ್ಕಾರದಲ್ಲಿ ಇದೇನು ಹೊಸದಲ್ಲ,
ಸರ್, ಸಂವಿಧಾನ ಸರ್ಕಾರಗಳ ಮೇಲೆ ಬದಲಾವಣೆ
ಹೇಳಿದ್ದಾರೆ. ಅದಕ್ಕೆ ಹೆಚ್ಚು ಮಹತ್ವ ಕೊಡೋದು ಅವಶ್ಯಕತೆ ಇಲ್ಲ ಅಷ್ಟೇ.
ಸರ್, ನಿಮ್ ಭಾಗದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಶಕ್ತಿ ಯೋಜನೆ ತೊಂದರೆ ಆಗ್ತಾ ಇದೆ ಅಂತ ನಿಮ್ ಮುಖಂಡರು ನಿಮ್ಗೆ ಮನವಿ ಕೊಟ್ಟಿದ್ದಾರೆ.
ಸರ್, ಏನಿಲ್ಲ ಸರ್. ಸರ್, ಈಗ
ಇಲ್ಲ, ನಮ್ಮ ಕಡೆ ಮನವಿ ಕೊಟ್ಟಿಲ್ಲ, ಆ ರೀತಿ ಯಾವ್ದು ಗಮನಕ್ಕೆ ಬಂದಿಲ್ಲ.
ಸರ್, ಇದು ಶಾಸಕರ ಅನುದಾನದ ಕೊರತೆ ವಿಚಾರ ಎತ್ತಾ ಇದ್ದಾರೆ ಪದೇ ಪದೇ.
ಸರ್, ಗವಿಯಪ್ಪ ಅವರು ಹೇಳ್ತಿರುವಂತದ್ದು
ಮೊನ್ನೆ ಕೂಡ ಮಾತನಾಡಿದ್ರು ಗವಿಯಪ್ಪನವರು, ಮತ್ತೆ ಇವತ್ತು ಮಾತನಾಡಿದ್ದಾರೆ, ನಮ್ಗೆ ಅನುದಾನ ಸಾಕಾಗ್ತಾ ಇಲ್ಲ ಅನ್ನುವಂಥದ್ದು.
ಏನತ್ರ ಹೆಚ್ಚಿಗೆ ಬೇಕಾಗಿದೆ, ಹೆಚ್ಚಿಗೆ ಕೊಡ್ತಾ ಇಲ್ಲ. ನಾವು ಕೊಡುವಟ್ಟು ಕೊಡ್ತಾ ಇದೀವಿ. ಬಜೆಟ್ ಅಲ್ಲಿ ಇದ್ರೆ ಕೊಡ್ತಾ ಇದೀವಿ. ಅವ್ರು ಕೇಳೋದು ಎಕ್ಸ್ಟ್ರಾ ಡಿಮಾಂಡ್ ಮಾಡ್ತಿದ್ದಾರೆ, ಎಕ್ಸ್ಟ್ರಾ ಕೊಡ್ಲಿಕ್ಕೆ ಆಗಿಲ್ಲ ಅಷ್ಟೇ. ಆದ್ರೆ ನಮ್ಮ ಬಜೆಟ್ ನಲ್ಲಿ ಏನ್ ನಾವು ಕೊಟ್ಟಿದ್ದಾರೆ CM ಅವರು, ಅಷ್ಟನ್ನೇ ಆಯಾ ಇಲಾಖೆಯವರು ಶಾಸಕರಿಗೆ ಕೊಡುವಂತ ಪ್ರಯತ್ನ ಆಗ್ತಾ ಇದೆ.
ಅಲ್ಲ, ಶಕ್ತಿ ಯೋಜನೆ ನಿಲ್ಲಿಸಿ ಅನ್ನುವಂತ ಮಾತು.
ಸರ್, ಬರೀ 10 ಕೋಟಿ ಕೊಟ್ಟಿರುವಂತದ್ದು ರಿಕ್ವೈರ್ಮೆಂಟ್ ಇರೋದು ಬೇರೆ. ಈಗ ನಮ್ಮ ಮನೆ ಎರಡು ಮನೆ ಕೊಡ್ತಾರೆ, ನಮ್ಮ ರಸ್ತೆಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಂಗಾಗಿ ಗ್ಯಾರಂಟಿ ಸ್ಕೀಮ್ಗಳು ಬಂದ್ ಮಾಡಿ 40,000 ಕೋಟಿ ಬೇಕಾಗುತ್ತೆ ಅಂತ ಡಿಮ್ಯಾಂಡ್ ಮಾಡಿದ್ದಾರೆ ಸರ್.
ನಾ ಬಂದ್ ಮಾಡ್ಲಿಕ್ಕೆ ಮಾಡಲ್ಲ ಈಗಾಗಲೇ ಸರ್ಕಾರ ಸ್ಪಷ್ಟಪಡಿಸಿದೆ. ಅದು ಇದಕ್ಕೊಂದೇನೆ ಅಭಿವೃದ್ಧಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಷ್ಟೇ.
ಸರ್, ಜೆಡಿಎಸ್ ಶಾಸಕರೇನೋ ಸಂಪರ್ಕದಲ್ಲಿ ಇದಾರಾ ನಿಮ್ ಜೊತೆ?
ಇಲ್ಲ ಇಲ್ಲ, ಅದು ನಮ್ಮ ಕಡೆ ಯಾರಿಲ್ಲ. ನಮ್ಮ ಉತ್ತರ ಕರ್ನಾಟಕ, ಬಾಂಬೆ ಕರ್ನಾಟಕ ಯಾರು JDS ಇಲ್ಲ. ಈ ನೀವೇನು ಕೇಳಿದ್ರು ಈ ಕಡೆ ಕೇಳಿ.
ಸರ್, ಇಬ್ರಾಹಿಂ ಅವರು ಮೊನ್ನೆ ಒಂದು ಮಾತು ಹೇಳಿದ್ದಾರೆ ಸರ್, ನಾವೊಂದು ಜೆಡಿಎಸ್ ಅನ್ನ ಸಮಾನ ಮನಸ್ಕರನ್ನ ಹೊರಗೆ ಕರ್ಕೊಂಡ್ ಬರ್ತೇವೆ ಅನ್ನುವಂತ ಮಾತು.
ಅದು ಅವ್ರಿಗೆ ಸಂಬಂಧಪಟ್ಟದ್ದು ಅವ್ರ ವಿಚಾರ, ನಮ್ಮ ವಿಚಾರ ಅಲ್ಲ, ಅದು ಅವ್ರ ವಿಚಾರ.
ನೀವು ಸಮಾನ ಮನಸ್ಕರು ಅಂತ ಹೇಳಿ ಸರ್ ಏನಾದ್ರು ಕೊಟ್ಟಿದಾರ?
ನಿಮ್ಗೇನಾದ್ರು ಬೇರೆ ಸಂದೇಶ ಇಲ್ವಾ ಸರ್? ಹಾಗಾದ್ರೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ಏನಾದ್ರು ಸಂದೇಶ ಬರುತ್ತೆ, ಏನಾದ್ರು ಬರುತ್ತಾ ಆತರ ಡೆಲ್ಲಿಯಿಂದ?
ಟಾಸ್ಕ್ ಏನಾದ್ರು
ಇಲ್ಲ, ಏನ್ ನೀವು ಹೇಳಿದ್ರೆ ಯಾವಾಗ ಗೊತ್ತು, ಕಾಯ್ತಾವ ನಿಮ್ಮನ್ನೇ ಕಾಯ್ದು ಅಷ್ಟೇ.
ಅಲ್ಲ ಸರ್, ನಿಮ್ಗೆ ಯಾವ್ದಾದ್ರು ಟಾಸ್ಕ್ ಇದೆಯಾ ಅಂತ, ಟಾಸ್ಕ್ ಏನಾದ್ರು ಕೊಟ್ಟಿದಾರ ನಿಮ್ಗೆ ಏನಾದ್ರು ಅಂತ?
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು
ಏನತ್ರ?
ಅಲ್ಲ, ಈ ತರದ್ದು ಜೆಡಿಎಸ್ ಶಾಸಕರದು.
ಇಲ್ಲ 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 ಇಲ್ಲ, JDS ಯಾರು ಬರ್ತಾನೆ ಇಲ್ಲ, ನಮಗೂ ಹತ್ರ ಅವಶ್ಯಕತೆನೂ ಇಲ್ಲ,
ಅಲ್ಲ, ಅಧ್ಯಕ್ಷರು ಹೇಳಿದ್ರಲ್ಲ
ಕಾಂಗ್ರೆಸ್
ಎರಡೂ ಇದೆ.
ಸರ್, ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ ಅಗತ್ಯ ಇದೆ ಅಂತ ಅನ್ಸುತ್ತೆ ತಮ್ಗೇನಾದ್ರು?
ನಾವೆಲ್ಲ, ನಾನು ಒಬ್ಬ ಮಂತ್ರಿ ಅಷ್ಟೇ, ಪಾಲದಾರ ನಾನು, ನಾನೇ ಹೇಳಲಿಕ್ಕೆ ಆಗೋಲ್ಲ. ಅದ್ರ ಕಡೆ ಮೇಲ್ಗಡೆ ಇದ್ದಾರೆ, ಅವ್ರು ಹೇಳ್ಬೇಕು.
ಸಾಕಷ್ಟು ಜನ ಒತ್ತಡ ಹೇರ್ತಾ ಇದಾರೆ ಸರ್ ಹಿರಿಯ ಶಾಸಕರು.
ಹಾ,
ಸಂಪುಟ ಪುನರ್ರಚನೆ ಮಾಡಿ ಅರ್ಹರಿಗೆ ಕೊಡಿ, ಲೋಕಸಭೆಯಲ್ಲಿ ಸೋತವ್ರನ್ನೆಲ್ಲ ಕೈ ಬಿಡಿ,
ಅದು ಗೊತ್ತಿಲ್ಲ ನೋಡಿ.
ಹಿರಿಯರು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಸರ್, ಇರುವಂತ ಸಚಿವರು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ನಾವು ಒಪ್ತೀವಿ ಸರ್.
ಉಸ್ತುವಾರಿ ವಹಿಸ್ಕೊಂಡು ಸೋತಿದವ್ರನ್ನೆಲ್ಲ ಕೈ ಬಿಡಿ ಅಂತೆಲ್ಲ.
ಅದನ್ನ ತಾವು ಸರಿಯಾಗಿ ಕೆಲ ಸಚಿವರು ಕೆಲಸ ಮಾಡ್ತಿಲ್ಲ ಅಂತ ಒಪ್ತೀರ ತಾವು?
ಯಾರ ನೋಡಿ, ಅವ್ರಿಗೆ ಎಷ್ಟು ಶಕ್ತಿ ಇದೆ ಅಷ್ಟು ಕೆಲಸ ಮಾಡ್ತಾರೆ. ಇನ್ನು ನೀವು ಜಾಸ್ತಿ ಓಡೋದ್ರ ಪಾಪ ಎಲ್ಲಿ ಓಡ್ಬೇಕಾದ್ರೆ, ಕೆಲವ್ರು ಓಡ್ಲಿಕ್ಕೆ ಆಗೋಲ್ಲ, ಕೆಲವ್ರು ಓಡ್ತಾರೆ. ಸೊ ಅವ್ರವ್ರ ಕೆಲಸ ಮಾಡ್ತಿದ್ದಾರೆ.
Sir, thank you.